10ನೇ ತರಗತಿಯ ಪರೀಕ್ಷೆ ಬರೆಯಲು ಸಿದ್ಧತೆ ಮಾಡುತ್ತಿರುವಂತಹ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಕ್ರಿಯಾ ಗುಂಪು ಅಂದ್ರೆ ಏನು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋಣ. ಕ್ರಿಯಾ ಗುಂಪನ್ನ ಯಾವ ರೀತಿ ಸುಲಭವಾಗಿ ಬರೀಬೇಕು ಅಥವಾ ಯಾವುದೇ ಒಂದು ಕ್ರಿಯಾ ಗುಂಪಿನ ಒಂದು ಸೂತ್ರವನ್ನ ಕೊಟ್ರೆ ಯಾವ ರೀತಿ ಅದನ್ನ ಓದಬೇಕು ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಈಗಾಗಲೇ ಈ ಪಾಠಕ್ಕೆ ಸಂಬಂಧಪಟ್ಟಂಗ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳ ಅನುಸೂತ್ರ ಮತ್ತು ರಚನಾ ಸೂತ್ರ ಬರೆಯೋದಾಗಿರಬಹುದು, ಎಸ್ಟರೀಕರಣ, ಸಾಬೂನೀಕರಣ, ಎಥನಾಲ್ನ ಕ್ರಿಯೆಗಳು, ಎಥನೋಯಿಕ್ ಆಮ್ಲದ ಕ್ರಿಯೆಗಳು, ಚುಕ್ಕಿ ಚಿತ್ರಗಳು ಎಲ್ಲವನ್ನು ಅತ್ಯಂತ ಸುಲಭವಾಗಿ ಯಾವ ರೀತಿ ಬಿಡಿಸ್ಬೇಕು ಅನ್ನುವಂತ ಉಪಾಯಗಳನ್ನ ನಾ ವಿಡಿಯೋದಾಗ ಹೇಳಿದ್ದೀನಿ. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿದ್ದೀನಿ, ಆ ವಿಡಿಯೋಗಳನ್ನ ತಾವು ನೋಡಬಹುದು. ಇವತ್ತು ಕ್ರಿಯಾ ಗುಂಪು ಅಂದ್ರೆ ಏನು ಅನ್ನುವಂಥದ್ದು ನೋಡೋಣ. ಯಾಕಂದ್ರೆ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ 7ರಿಂದ 8 ಅಂಕಗಳು ಬರೋ ಸಾಧ್ಯತೆ ಇರೋದ್ರಿಂದ ಈ ಪಾಠವನ್ನ ಗಮನವಿಟ್ಟು ಪ್ರತಿಯೊಂದು ಅಂಶಗಳನ್ನ ಓದ್ಕೊಳ್ಳಿ. ಹಾಗಾದ್ರೆ ಕ್ರಿಯಾ ಗುಂಪು ಅಂದ್ರೆ ಏನು ಅನ್ನುವಂತಹ ಪ್ರಶ್ನೆ ಬಂದ್ರೆ ನೋಡ್ರಿ, ಕ್ರಿಯಾ ಗುಂಪು ಅಂತಂದ್ರೆ ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾಗುವ ಪರಮಾಣು ಅಥವಾ ಪರಮಾಣುಗಳ ಗುಂಪಿಗೆ ಕ್ರಿಯಾ ಗುಂಪು ಅಂತ ಕರೀತಾರೆ. ಮತ್ತೊಮ್ಮೆ ಹೇಳ್ತೀನಿ, ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾಗುವ ಪರಮಾಣು ಅಥವಾ ಪರಮಾಣುಗಳ ಗುಂಪಿಗೆ ಕ್ರಿಯಾ ಗುಂಪು ಅಂತ ಕರೀತಾರೆ. ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ನಾನು ಇಲ್ಲಿ ಒಂದು ಅನುಸೂತ್ರವನ್ನ ಬರೆಯತೀನಿ. ಇದರ ಹೆಸರು ಏನು ಅನ್ನೋದನ್ನ ವಿಡಿಯೋ ಪಾಸ್ ಮಾಡಿಬಿಟ್ಟು ಹೇಳಕ್ ಪ್ರಯತ್ನ ಮಾಡ್ರಿ. ಇಲ್ಲಿ ನೋಡ್ರಿ, ಕಾರ್ಬನ್ಗಳು 2 ಅದಾವ. ಸೊ ನೀವು ಕಲಿತೀರಿ ಕಾರ್ಬನ್ 2 ಅಂದ್ರೆ ಇತ್ ಅಂತೀರಿ. ಹೈಡ್ರೋಜನ್ ಎಷ್ಟು ಅದಾವು ಅಂದ್ರೆ ಕಾರ್ಬನ್ ಅನ್ನ ಡಬಲ್ ಮಾಡಿ 4 ಆಯ್ತು, 2 ಕೂಡಿಸ್ರ 6 ಆಕತಿ. ಹಂಗಾರೆ ಕಾರ್ಬನ್ ಅನ್ನ ಡಬಲ್ ಮಾಡಿ 2 ಕೂಡಿಸ್ಯಾರ, ಹಂಗಾರೆ ಇದು ಅಲ್ಕೇನ್ ಆಕತಿ. ಸೊ ಅಲ್ಕೇನ್ ಅಂತಂದಾಗ 2 ಕಾರ್ಬನ್ ಇರೋದ್ರಿಂದ ಇಥೇನ್ ಆಕತಿ. ಈ ಒಂದು ಇಥೇನ್ ಒಳಗ ಇಲ್ಲಿ ಒಂದು ಹೈಡ್ರೋಜನ್ ಅನ್ನ ಸ್ಥಾನ ಪಲ್ಲಟ ಮಾಡಿ ಆ ಒಂದು ಸ್ಥಾನದಲ್ಲಿ ಒಂದು ಕ್ರಿಯಾ ಗುಂಪು ಬಂತು. ಹಂಗಾರೆ ಕ್ರಿಯಾ ಗುಂಪು ಏನ್ ಮಾಡಿತು ಇದಂತಂದ್ರ ಈ ಒಂದು ಹೈಡ್ರೋಕಾರ್ಬನ್ನಿನ ವಿಶಿಷ್ಟ ಗುಣಕ್ಕ ಕಾರಣ ಆಯ್ತು. ಹೆಂಗ್ ತಿಳ್ಕೊರಿ ಇದನ್ನ? ಈ ಒಂದು ಕ್ರಿಯಾ ಗುಂಪು it is the boss ಅಂತ ತಿಳ್ಕೊರಿ, he is the captain ಅಂತ ತಿಳ್ಕೊರಿ. ಈ ಒಂದು ಕ್ಯಾಪ್ಟನ್ ಏನ್ ಮಾಡ್ತಾನಪ್ಪ ಅಂತಂದ್ರ
ಈ ಒಂದು ಹೈಡ್ರೋಕಾರ್ಬನ್ನಿನ ವಿಶಿಷ್ಟ ಗುಣಕ್ಕ ಕಾರಣ ಆಗ್ತಾನ.
ಇಂತಹಕ್ಕ ನಾವೇನಂತೀವ್ರಿ, ಕ್ರಿಯಾ ಗುಂಪು ಅಂತ ಹೇಳಿ ಕರಿತೀವಿ. ನಿಮ್ಮ ಒಂದು ಸಿಲೆಬಸ್ಸಿಗೆ 5 ಕ್ರಿಯಾ ಗುಂಪು ಅದಾವ, ಬಹಳಷ್ಟು ಸುಲಭ ಅದಾವ. ಅಂದ್ರೆ ಯಾವ ರೀತಿ ಬರೀಬೇಕು, ಓದ್ಬೇಕು ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಫಸ್ಟ್ ಇಲ್ಲಿ ಬರುವಂತಹ ಕ್ರಿಯಾ ಗುಂಪು ಅಲ್ಕೋಹಾಲ್ ಅಂತ ಬರ್ತೈತಿ.
ಸೊ ಆಲ್ಕೋಹಾಲ್ ಕ್ರಿಯಾ ಗುಂಪು ಇದನ್ನ ಯಾವ ರೀತಿ ನೀವು ಗುರುತು ಮಾಡಬೇಕು ಅಂದ್ರ ಈ ಆಲ್ಕೋಹಾಲಿನ ಕ್ರಿಯಾ ಗುಂಪು OH. ಸೊ OH ಐತಿ ಅಂತಂದ್ರ ಅರ್ಥ ಮಾಡ್ಕೋಬೇಕು ನೀವು, ಇದು ಆಲ್ಕೋಹಾಲ್ ಕ್ರಿಯಾ ಗುಂಪು. ಇದು ಬಂದಾಗ ಯಾವ ರೀತಿ ಓದ್ಬೇಕು ಅಂದ್ರೆ ಅದನ್ನ ಓಲ್ ಅನ್ನುವಂತಹ ಪ್ರತ್ಯಯವನ್ನ ಹಚ್ಚಿ ಓದ್ಬೇಕು. ಈ ಪ್ರತ್ಯಯ ಎಲ್ಲಿರ್ಬೇಕಂತಂದ್ರ ಅಂತ್ಯದಲ್ಲಿ ಇರಬೇಕು. ಅಂತ್ಯ ಅಂತಂದ್ರ ಎಂಡ್ದಲ್ಲಿ, ಲಾಸ್ಟಕ್ ಓದ್ಬೇಕು ಅಂದಂಗ ಇದನ್ನ ಈ ಒಂದು ಓಲನ್ನ ಲಾಸ್ಟಕ್ ಓದಬೇಕು ಅಂತಂದಾಗ ಕೆಲವೊಂದು ಎಕ್ಸಾಂಪಲ್ಗಳನ್ನ ನೋಡೋಣ್ರಿ ನಾವೀಗ. ನಿಮಗ ಪ್ರೊಪೆನಾಲ್ ಬರಿ ಅಂತಂದ್ರು, ಪ್ರೊಪೆನಾಲ್ ಬರಿ ಅಂತಂದ್ರು. ಸೊ ಪ್ರೊಪೆನಾಲ್ ಇದರ ಒಂದು ಸೂತ್ರವನ್ನ ಬರಿ ಅಂತ ಹೇಳಿದ್ರು ಅಂತಂದ್ರ ನೋಡ್ರಿ, ಪ್ರೊಪೆನಾಲ್ ಅಂತ ಐತಿ, ನೋಡ್ಬೇಕು ನೀವು ಇಲ್ಲೇ ಅಂತ್ಯ ಪ್ರತ್ಯಯ ನಾಲ್ ಅಂತ ಐತಿ, ಅಂದ್ರೆ ಆಲ್ ಅಂತ ಐತಿ, ಪ್ರೊಪೆನಾಲ್, ಪ್ರೊಪೆನಾಲ್. ಇಲ್ಲಿ ಬಂದಾಗ ಫಸ್ಟ್ ಏನ್ ಮಾಡ್ರಿ, ಯಾವಾಗಿರ್ಲು ನೀವು ಕ್ರಿಯಾ ಗುಂಪು ಇದ್ದಾಗ ಯಾವುದೇ ಆಗಲಿ ಕ್ರಿಯಾ ಗುಂಪು, ಫಸ್ಟ್ ಕ್ರಿಯಾ ಗುಂಪನ್ನ ಬರ್ಕೋಬೇಕ್ರಿ. ಸೊ ಯಾವ ರೀತಿ ಬರಿತೇನೆ ನೋಡಿ, ನಾನು ಮೊದಲು ಕ್ರಿಯಾ ಗುಂಪು ಬರ್ಕೋತೇನಿ. ನನಗೇನು ಗುರುತಾಯ್ತು ಅಂತಂದ್ರ ಕೊಟ್ಟ ಸಂಗತಿಯಲ್ಲಿ ಈ ಒಂದು ಪ್ರೊಪೆನಾಲ್ ಅಲ್ಲಿ ಇದರ ಉಚ್ಚಾರ ಆಲ್ ಅಂತ ಆಗತೈತಿ, ಪ್ರೊಪೆನಾಲ್. ಅದಕ್ಕೆ ನಾನು ಫಸ್ಟ್ ಇದು ನನಗೆ ಗುರುತಾಯ್ತು ಆಲ್ಕೋಹಾಲ್ ಅಂತ ಹೇಳಿ ಆ ಒಂದು ಕ್ರಿಯಾ ಗುಂಪನ್ನ ನಾನು ಫಸ್ಟ್ ಬರ್ಕೋತೀನಿ. ನೆಕ್ಸ್ಟ್ ಪ್ರೊಪೇನ್ ಅಂತ ಐತಿ. ಸೊ ಪ್ರೊಪೇನ್ ಅಂತಂದಾಗ ನೀವು ಈಗಾಗಲೇ ಕಲಿತೀರಿ, ಪ್ರೊಪೇನ್ ಅಂದ್ರ 3 ಕಾರ್ಬನ್ನಿನ ಪರಮಾಣುಗಳು. ಸೊ ನಾ ಏನ್ ಮಾಡ್ತೇನ್ರಿ, ಇದರ ಹಿಂದ 1 2 3 ಕಾರ್ಬನ್ಗಳನ್ನ ಬರ್ಕೊಂಡ್ ನಾನು ಪ್ರೊಪೆನಾಲ್ ಆಗಿಬಿಡ್ತಿದ್ದು. ಈಗ ಕಾರ್ಬನ್ನಿನ ವೆಲೆನ್ಸಿಯನ್ನ ಏನ್ ಮಾಡ್ರಿ, ಸ್ಯಾಟಿಸ್ಫೈ ಮಾಡ್ರಿ. ಸೊ ಒಂದನೇ ಕಾರ್ಬನ್ಕ್ಕ 1 ಬಂದೈತಿ, 2 3 4. ಈ ಕಾರ್ಬನ್ಕ್ಕ 2 ಬಂಧಗಳು 3 4, ಈ ಕಾರ್ಬನ್ಕ್ಕೆ 2 ಬಂಧಗಳು 3 4. ಸೊ ಎಲ್ಲೆಲ್ಲಿ ನೀವು ವೆಲೆನ್ಸಿಗಳನ್ನ ಬರೆದಿರಿ ಅಲ್ಲಿ ಎಚ್ ಬರೆದು ಬಿಟ್ರೆ ಇದು ಪ್ರೊಪೆನಾಲ್ನ ರಚನಾ ಸೂತ್ರ ಆಯ್ತು. ಇದನ್ನ ಅನುಸೂತ್ರ ಯಾವ ರೀತಿ ಬರಿತೀನಿ ನೋಡ್ರಿ, ನಾನು ಎರಡು ರೀತಿ ಅನುಸೂತ್ರವನ್ನ ಬರೀಬಹುದು. ಫಸ್ಟ್ ನೋಡ್ರಿ, ಫಸ್ಟ್ ತಗೋರಿ ಸಿ, ಇದಕ್ಕ ಎಚ್ಗಳು 3 ಅದಾವ, CH3. ಈ ಸಿಗೆ 2 ಎಚ್ಗಳು ಅದಾವ, CH2. ಈ ಒಂದು ಕಾರ್ಬನ್ಕನು 2 ಎಚ್ ಅದಾವ, CH2. Next ಕ್ರಿಯಾ ಗುಂಪು OH, CH3 CH2 CH2 OH. ಅಥವಾ ಇನ್ನೂ ಸಿಂಪಲ್ ಆಗಿ ಬರೀಬೇಕಂತಂದ್ರ ಕಾರ್ಬನ್ಗಳು 3 ಅದಾವ, C3, ಎಚ್ಗಳು 3 2 5 2 7, C3H7OH.
ಈ ರೀತಿಯಾಗಿ ನೀವು ಪ್ರೊಪೆನಾಲ್ನ ಸೂತ್ರವನ್ನ ರಚನಾ ಸೂತ್ರ, ಅನುಸೂತ್ರ ಹೀಗೂ ಬರಿಬಹುದು, ಅನುಸೂತ್ರ ಈ ರೀತಿಯಾಗಿ ಬರೀಬಹುದು. ಸೊ ಕೊಟ್ಟಂತ ಅನುಸೂತ್ರದಾಗ ಇದ್ರ ಹೆಸರೇನು ಅಂತ ಕೇಳಿದ್ರೆ ನೀವಿಲ್ಲಿ ಕಾರ್ಬನ್ಗಳ ಸಂಖ್ಯೆ ನೆನಸ್ರಿ, 3 ಅದಾವ. That means propane ಆತು, OH ಅಂದ್ರೆ ಆಲ್ ಆತು, ಪ್ರೊಪೆನಾಲ್ ಅಂತ ಆಕತಿ. ಅದೇ ರೀತಿಯಾಗಿ ಈ ರೀತಿ ಕೊಟ್ರೆ ಸುಲಭವಾಗಿ ನೀವು ಗುರುತು ಹಿಡಿಬಹುದು, ಸಿಗಳು 3 ಅದಾವ. ಇನ್ನೊಂದು ಎಕ್ಸಾಂಪಲ್ ಅಂತ ತಗೊಳ್ಳೋಣ್ರಿ ಇಲ್ಲಿ. ಸೊ ಪ್ರೊಪೆನಾಲ್ ಬದಲಾಗಿ ಸೊ ನಮಗೆ ಎಕ್ಸಾಮಕ್ಕ ಇಥೆನಾಲ್ ಅಂತ ಕೊಟ್ರು. ಇಥೆನಾಲ್ ಅಂತ ಕೊಟ್ಟಾಗ ಇದರ ಸೂತ್ರವನ್ನು ಬರೀರಿ. ಸೊ ಫಸ್ಟ್ ನೋಡ್ರಿ, ಮತ್ ನಮಗಿಲ್ಲೇ ಇದು ಆಲ್ ಅಂತ ಗುರುತಾತು, ಅಂದ್ರೆ ಇಲ್ಲಿ ಕ್ರಿಯಾ ಗುಂಪು OH ಅಂತ ನಮಗ್ ತಿಳಿತು. ಇಥೆನಾಲ್ ಬರಿ ಅಂದರ ಎರಡು ಕಾರ್ಬನ್ಗಳ ಪರಮಾಣುಗಳನ್ನ ಬರ್ಕೋರಿ, ಇತ್ ಆಯ್ತು. ಇದರ ವೆಲೆನ್ಸಿಯನ್ನ ಸ್ಯಾಟಿಸ್ಫೈ ಮಾಡಿ ಇಲ್ಲಿ ನೀವು H ಬರೆದು ಬಿಟ್ರೆ ಇದು ಎಥೆನಾಲ್ನ ರಚನಾ ಸೂತ್ರ ಆಯ್ತು. ಅನುಸೂತ್ರ ಬರೆದು ಬಿಟ್ರೆ ಫಾಸ್ಟ್ ಆಗಿ ನೀವು CH3 single bond CH2 single bond OH ಅಥವಾ C2H5OH. So ಅನುಸೂತ್ರ ಎರಡು ರೀತಿಯಾಗಿ ನಾವು ಬರೀಬಹುದು. ಹೀಗೆ ಸುಲಭವಾಗಿ ನೀವು ಆಲ್ಕೋಹಾಲ್ ಕ್ರಿಯಾ ಗುಂಪನ್ನ ಈ ರೀತಿಯಾಗಿ ನೀವು ಬರೀಬಹುದು. ಇನ್ನು ಎರಡನೇ ಒಂದು ನಮ್ದು ಕ್ರಿಯಾ ಗುಂಪು ಅಲ್ಡಿಹೈಡ್ ಅಂತ ಬರ್ತೈತಿ. ಸೊ ಅಲ್ಡಿಹೈಡ್ ಅನ್ನ ಯಾವ ರೀತಿ ಬರಿಬೇಕು ಅನ್ನುವಂಥದ್ದನ್ನ ನೋಡೋಣ ನಾವು. ಸೊ ಅಲ್ಡಿಹೈಡ್ ಅಂತ ಬಂದಾಗ ಇದರ ಕ್ರಿಯಾ ಗುಂಪು C double bond O single bond H ಅಥವಾ CHO ಅಂತಾನೂ ನಾವು ಬರಿತೇವೆ ಇದನ್ನ. ಈ ಕ್ರಿಯಾ ಗುಂಪು ಬಂದಾಗ ಇದನ್ನ ಆಲ್ ಅಂತ ಓದ್ಬೇಕು. ಇದು ಕೂಡ ಅಂತ್ಯ ಪ್ರತ್ಯಯ. ಅಂತ್ಯ ಪ್ರತ್ಯಯ ಅಂತಂದ್ರೆ ಲಾಸ್ಟಕ್ಕೆ ಓದ್ಬೇಕು, ಇದು ಕೊನೆಗೆ ಓದ್ಬೇಕು ಅಂತ ಅಂದಂಗ. ಈಗ ನಮಗ ಇಥೆನಾಲ್ನ ರಚನಾ ಸೂತ್ರ ಬರಿ ಅಂತ ಹೇಳಿದಾರೆ. ಇಥೆನಾಲ್ ಬರಿ ಅಂದಾರ, ನೋಡ್ಬೋದು ನೀವಿಲ್ಲೇ. ಇಲ್ಲಿ ಆಲ್ ಅಂತ ನಮಗೆ ಈಸಿಯಾಗಿ ಗುರುತಾಕತಿ. ಸೊ ಆಲ್ ಅಂತಂದಾಗ ಯಾವಾಗಿರ್ಲು ನಾ ಹೇಳತ್ತೀನಿ, ಕ್ರಿಯಾ ಗುಂಪನ್ನ ಫಸ್ಟ್ ಬರ್ಕೋರಿ. ಅಂದ್ರೆ ಇಥೆನಾಲ್ ಬರಿಬೇಕು ಅಂದ್ರೆ ಫಸ್ಟ್ ಕ್ರಿಯಾ ಗುಂಪನ್ನ ಬರ್ಕೊಳ್ಳೋಣ. ಕ್ರಿಯಾ ಗುಂಪು C double bond O single bond H ಅಂತ ಬರೆದ್ ನಾನು. H ಅಂತ ಬರೆದ್ಮೇಲೆ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೇಕಿಲ್ಲಿ. ಇತ್ ಅಂತಂದ್ರೆ ಎರಡು ಕಾರ್ಬನಿನ ಪರಮಾಣುಗಳು. ಈಗಾಗಲೇ ನೀವು ಕ್ರಿಯಾ ಗುಂಪಿನಾಗಿರುವಂತಹ ಕಾರ್ಬನ್ ಅನ್ನು ಕೂಡ ಕೌಂಟ್ ಮಾಡಬೇಕು. ಹಂಗಾರೆ ಕ್ರಿಯಾ ಗುಂಪಿನಾಗಿರುವಂತಹ ಕಾರ್ಬನ್ ಏನಾತ್ರಿ, ಇದು ಒಂದ್ ಐತಿ, ಮಿತ್ ಆಯ್ತು. ನಾವು ಇಥೆನಾಲ್ ಬರಿಬೇಕಾಗೈತಿ. ಸೊ ಮಿತ್ ಐತಿ. ಸೊ ಮಿತ್ ಇದ್ದಾಗ ಇನ್ನೊಂದು ಕೊಟ್ರೆ ಇತ್ ಆಗಿ ಬಿಡ್ತತಿ. ಸೊ ಈ ಒಂದು ಕಾರ್ಬನ್ಕ್ಕ ನೀವು ವೆಲೆನ್ಸಿ ಸ್ಯಾಟಿಸ್ಫೈ ಮಾಡಿರಿ ಅಂದ್ರ ಇದು ಇಥೆನಾಲ್ನ ರಚನಾ ಸೂತ್ರ ಆಯ್ತು. ಸೊ ಹಾಗಾಗಿ ನೀವು ಕ್ರಿಯಾ ಗುಂಪಿನಾಗ ಕಾರ್ಬನ್ ಇತ್ತಂತಂದ್ರ ಆ ಕಾರ್ಬನ್ ಅನ್ನ ಕೌಂಟ್ ಮಾಡಿ ಮಿತ್ ಅಂತ ಹಿಡ್ಕೊಂಡು ಮುಂದಿನ ನೀವು ಕಾರ್ಬನ್ ಒಂದು ಪರಮಾಣುಗಳನ್ನ ಬರಿಬೇಕಾಕತಿ. ಇತರ ಸೂತ್ರ ನೋಡ್ರಿ, ಅನುಸೂತ್ರ ಹೆಂಗ್ ಬರಿಬೇಕು? CH3 ಅಂದ್ರೆ ಒಂದೇದು CH3 then CHO.
CH3CHO, ಇದು ಎಥೆನಾಲ್ ಆಯ್ತು. ಇದೇ ರೀತಿ ಇನ್ನೊಂದು ಎಕ್ಸಾಂಪಲ್ ರೀ, ನಮಗ ಬ್ಯೂಟೆನಾಲ್ ಬರಿ ಅಂತಂದ್ರು, ಬ್ಯೂಟೆನಾಲನ್ನ ಅನ್ನೋ ಸೂತ್ರ ಬರಿ ಅಂತಂದ್ರು. ಸೊ ಬ್ಯೂಟೆನಾಲ್ ಬರೆಯುವಾಗ ಸೊ ಫಸ್ಟ್ ಕ್ರಿಯಾ ಗುಂಪು ಬರ್ಕೋರಿ, C double bond O single bond H. ನಮಗ ಬ್ಯೂಟ್ ಅಂತ ಬರಿ ಅಂದಾರ, ಬ್ಯೂಟ್ ಅಂದ್ರ 4 ಕಾರ್ಬನಿನ ಪರಮಾಣುಗಳು, ಒಂದ್ ಆಲ್ರೆಡಿ ಐತಿ, 2 3 4, ಪ್ರತಿ ಕಾರ್ಬನ್ಕ್ಕ 4 ವೆಲೆನ್ಸಿ ಬರೆದು ಎಚ್ ಬರೆದ್ ಬಿಡ್ರಿ. ಬರದಾಗಿದ್ದು ಬ್ಯೂಟೆನಾಲ್ ಅನ್ನೋ ರಚನಾ ಸೂತ್ರ ಆಯ್ತು. ಹೀಗಾಗಿ ಸುಲಭವಾಗಿ ಏನ್ ಮಾಡ್ಬೋದು ನೀವು, ಹೆಸರು ಕೊಟ್ರೆ ರಚನಾ ಸೂತ್ರ ಬರಿಬೋದು, ರಚನಾ ಸೂತ್ರ ಕೊಟ್ರೆ ಹೆಸರು ಹೇಳ್ಬೋದು. ಸೊ 4 ಕಾರ್ಬನ್ ಅದಾವ, ಬ್ಯೂಟು, CHO ನಮ್ಮದು ಅಲ್ಡಿಹೈಡಿನ ಕ್ರಿಯಾ ಗುಂಪು ಐತಿ, ಆಲು, ಬ್ಯೂಟೆನಾಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬರುವಂತ ಕ್ರಿಯಾ ಗುಂಪು ಕಾರ್ಬಾಕ್ಸಿಲಿಕ್ ಆಮ್ಲ, ಕಾರ್ಬಾಕ್ಸಿಲಿಕ್ ಆಸಿಡ್ ಅಂತ ಕರಿತೀವಿ ಮುಂದಿನ ಕ್ರಿಯಾ ಗುಂಪು. ಅಂದ್ರೆ ಕಾರ್ಬಾಕ್ಸಿಲಿಕ್ ಆಮ್ಲ ಅಥವಾ ಕಾರ್ಬಾಕ್ಸಿಲಿಕ್ ಆಸಿಡ್ ಅಂತ ಬಂದಾಗ ಇತರ ಕ್ರಿಯಾ ಗುಂಪು ನೋಡ್ರಿ, C double bond O single bond OH ಇದು ಬಂದಾಗ ಇದನ್ನ ಯಾವ ರೀತಿ ಓದಬೇಕು ಅಂದ್ರ ಓಯಿಕ್ ಆಮ್ಲ ಅಥವಾ ಓಯಿಕ್ ಆಸಿಡ್ ಅಂತ ಓದಬೇಕು. ಇದು ಕೂಡ ಅಂತ್ಯ ಪ್ರತ್ಯಯ, ಅಂದ್ರ ಇದನ್ನು ಕೂಡ ನಾವು ಓದುವಾಗ ಕೊನೆಗೆ ಓಯಿಕ್ ಅನ್ನುವಂತ ಒಂದು ಅಂತ್ಯ ಪ್ರತ್ಯಯ ಯೂಸ್ ಮಾಡಿ ಓದಬೇಕು. ಕರೀಲಿ ನಮಗ ಬ್ಯೂಟೆನಾಯಿಕ್ ಆಮ್ಲದ ರಚನಾ ಸೂತ್ರವನ್ನ ಬರಿ ಅಂದರ ಬ್ಯೂಟೆನಾಯಿಕ್ ಆಮ್ಲದ ರಚನಾ ಸೂತ್ರ ಏನು ಅಂತ ನೋಡೋದಾದ್ರ ನಾ ಹೇಳತ್ತೇನಿ, ಯಾವುದ ಒಂದು ನಮಗ ಕ್ರಿಯಾ ಗುಂಪು ಕೊಟ್ರ ಪ್ರಥಮವಾಗಿ ನಾವು ಅದರ ಒಂದು ಕ್ರಿಯಾ ಗುಂಪನ್ನ ಫಸ್ಟ್ ಬರ್ಕೋಬೇಕು. ಸೊ ನಾ ಬರಿತೇನೆ ನೋಡ್ರಿ, C double bond O single bond H, ನಾನು ಓಯಿಕ್ ಅಂತ ಬಂತು ನನಗಿಲ್ಲೇ, ಹೀಗಾಗಿ ನಾನು ಕಾರ್ಬಾಕ್ಸಿಲಿಕ್ ಆಮ್ಲದ ಕ್ರಿಯಾ ಗುಂಪು ಬರ್ಕೊನಿ. ಬ್ಯೂಟೆನಾಯಿಕ್ ಬರಿ ಅಂದಾರ, ಬ್ಯೂಟ್ ಅಂದ್ರೆ 4, ಕ್ರಿಯಾ ಗುಂಪಿನ್ಯಾಗ ಒಂದು ಕಾರ್ಬನ್ ಐತಿ, ಮಿತ್ ಆಯ್ತು, ಎತ್ ಪ್ರಾಪ್ ಬ್ಯೂಟ್. ಸೊ ಇಷ್ಟು ಬರೆದ್ ಬಿಟ್ರೆ ಎಲ್ಲೆಲ್ಲಿ ನೀವು ವೆಲೆನ್ಸಿ ಮಾಡಿರಲ್ಲಿ ಎಚ್ ಬರೆದ್ ಬಿಟ್ರೆ ಇದು ಬ್ಯೂಟೆನಾಯಿಕ್ ಆಮ್ಲದ ರಚನಾ ಸೂತ್ರ ಆಯ್ತು. ಹಾಗೆ ಈ ರೀತಿ ಕೊಟ್ಟು C double bond O single bond H ಇದಕ್ಕೆ ಕೊಟ್ಟು ಇದರ ಹೆಸರು ಹೇಳ್ರಿ ಅಂತ ಹೇಳ್ತಾರೆ ನಿಮಗೆ. ಇದರ ಹೆಸರು ಹೇಳ್ರಿ ಅಂತಂದಾಗ ನೀವೇನ್ ಮಾಡ್ರಿ, ಪ್ರಥಮವಾಗಿ ಕ್ರಿಯಾ ಗುಂಪು ಯಾವುದು ಅನ್ನೋದನ್ನ ನೋಡ್ರಿ. ಇಲ್ಲಿ ಕ್ರಿಯಾ ಗುಂಪು ಕಾರ್ಬಾಕ್ಸಿಲಿಕ್ ಆಮ್ಲ ಐತಿ, ಇದರ ಪ್ರತ್ಯಯ ಓಯಿಕ್ ಅಂತ ಗುರುತಾತು. ಕಾರ್ಬನ್ ಕೌಂಟ್ ಮಾಡ್ರಿ, 1 ಮತ್ತು 2 ಕಾರ್ಬನ್ಗಳದಾವ, ಅಂದ್ರ ಇತ್ತಾತು, ಇಥೆನಾಯಿಕ್ ಆಮ್ಲ, ಇಥೆನಾಯಿಕ್ ಆಮ್ಲ. ಇನ್ನು ಮುಂದಿನ ಕ್ರಿಯಾ ಗುಂಪು ಕೀಟೋನ್ ಅಂತ. ಸೊ ಕೀಟೋನ್ ಕ್ರಿಯಾ ಗುಂಪು ಬಂದಾಗ ಇದರ ಒಂದು ಕ್ರಿಯಾ ಗುಂಪು ಸಂಕೇತ C double bond O.
ಇದರ ಅಂತ್ಯ ಪ್ರತ್ಯಯ ಓನ್ ಅಂತ ಹೇಳಿ. ಸೊ ಕೀಟೋನ್ ಬಂದಾಗ ಇಲ್ಲಿ ವಿದ್ಯಾರ್ಥಿಗಳು ಗಮನ ಬಿಟ್ಟು ಇದನ್ನು ಬರೀಬೇಕು. ಯಾಕಂತಂದ್ರೆ ಕೀಟೋನ್ ಅನ್ನ ಯಾವಾಗಲೂ ಮಧ್ಯದಲ್ಲಿ ಬರೀಬೇಕು. ಯಾಕಂತ ಹೇಳ್ತೇನೆ ನಾನು. ನೋಡ್ರಿ, ಅಂತ್ಯ ಪ್ರತ್ಯಯ ಓನ್ ಅಂತ ಐತಿ. ಫಾರ್ ಎಕ್ಸಾಂಪಲ್ ರೀ, ಪ್ರೊಪೆನೋನಿನ ರಚನಾ ಸೂತ್ರ ಬರಿ ಅಂತ ನಮಗ್ ಹೇಳಿದ್ರು. ಸೊ ಪ್ರೊಪೆನೋನಿನ ರಚನಾ ಸೂತ್ರ ಬರಿ ಅಂತಂದಾಗ ನಾ ಈಗಾಗ ಏನ್ ಹೇಳಿ ನಿಮಗೆ ಸದ್ಯ ನಿಮ್ಗ ಎಲ್ಲಾ ಕ್ರಿಯಾ ಗುಂಪುಗಳನ್ನ ಅಂತ್ಯದಲ್ಲಿ ಬರ್ಕೋರಿ. ಫಸ್ಟ್ ಕ್ರಿಯಾ ಗುಂಪು ಬರ್ಕೋರಿ, ಅಂತ್ಯದಲ್ಲಿ ಬರ್ಕೋರಿ. ಅದರ ಹಿಂದ ಕಾರ್ಬನಿನ ಸಂಖ್ಯೆಗಳಿಗೆ ಅನುಗುಣವಾಗಿ ಅದು ಇಥೇನು, ಪ್ರೊಪೇನು, ಬ್ಯೂಟೇನ್ ಅಂತ ಬರಿತಾ ಹೋಗ್ರಿ ಅಂತ ಹೇಳಿದ್ದೆ. ಅದೇ ರೀತಿ ನಾವು ಕೀಟೋನ್ ಅನ್ನ ಬರೆದ್ರ, ಸಪೋಸ್ ನೋಡ್ರಿ, ಕೀಟೋನ್ ಅನ್ನು ಕೂಡ ನಾನು ಎಂಡ್ ಬರದ್ನಿ ಅಂತಂದ್ರ ಪ್ರೊಪೆನೋನ್ ಅಂತ ಹೇಳ್ಯಾರ. ಪ್ರೊಪೆನೋನ್ ಅಂತಂದಾಗ ಇದು ಮಿತ್ ಆಯ್ತು, ಒಂದು ಕಾರ್ಬನ್ ಐತಿ, ಇದು ಇತ್ತು, ಇದು ಪ್ರಾಪ್ ಮಾಡಿ ನಾವು ಕಾರ್ಬನ್ ವೆಲೆನ್ಸಿ ಸ್ಯಾಟಿಸ್ಫೈ ಮಾಡ್ತೀವಿ. ಕೊನೆಯ ಕಾರ್ಬನ್ ನೋಡ್ರಿ, ಕೀಟೋನಿನ ಗುಂಪು, ಇದರ ಸುತ್ತ 3 ಬಂಧಗಳದಾವ. ಹಂಗಾರ ನಾ ಇನ್ನೊಂದು ಬಂಧವನ್ನ ಮಾಡ್ಲೇಬೇಕು. ಎಲ್ಲಿ ಬಂಧವನ್ನ ಮಾಡೀನಿ ಅಲ್ಲಿ ನಾನು ಹೈಡ್ರೋಜನ್ ಬರದೆ ಅಂತಂದ್ರ ಅಬ್ಸರ್ವ್ ಮಾಡ್ರಿ ನೀವ, ಈಗಿದು ಯಾವ ಗುಂಪಾಯ್ತು ಅನ್ನೋದನ್ನ ವಿಚಾರ ಮಾಡ್ರಿ. C double bond single bond H ಇದ್ದಿದ್ದು ಕೀಟೋನ್ ಹೋಗಿ ಇದು ಆಲ್ಡಿಹೈಡ್ ಆತು. ಅದಕ್ಕ ಕೀಟೋನ್ ಅನ್ನ ಇದು ಒಂದನ್ನ ಮಾತ್ರ ಕೀಟೋನ್ ಅನ್ನ ಎಟ್ the end ಬರೀದ ಅದನ್ನ ಇನ್ ಬಿಟ್ವೀನ್ ಬರಿಬೇಕು. ಅರ್ಥ ಅದರ ಎರಡೂ ಬದಿಯಲ್ಲಿ ಕಾರ್ಬನ್ ಇರಬೇಕು. ಹಂಗಾರೆ ಪ್ರೊಪೆನೋನ್ ಯಾವ ರೀತಿ ಬರಿತೇನೆ ನೋಡ್ರಿ. ನಾನು ಪ್ರೊಪೆನೋನ್ ಅನ್ನ ಮೊದಲು ಈ ಕ್ರಿಯಾ ಗುಂಪನ್ನ ಫಸ್ಟ್ ಬರ್ಕೋರಿ, ಆದ್ರ ಅದರ ಎರಡೂ ಬದಿಯಲ್ಲಿ ನೀವು ಕಾರ್ಬನ್ ಹಚ್ಚಲೇಬೇಕು. ಹಂಗಾರೆ ಇಲ್ಲೊಂದು ಕಾರ್ಬನ್ನು ಇಲ್ಲೊಂದು ಕಾರ್ಬನ್ನು, ಪ್ರಾಪ್ ಅಂತ ಐತಿ, 1 2 3 ಕಾರ್ಬನ್ ಅದು. ನಂತರ ಈ ಕಾರ್ಬನ್ನಿನ ವೆಲೆನ್ಸಿಯನ್ನ ನೀವು 4 ಆಗುವಂಗ ಬರೆದು ಅವಾಗಲ್ಲಿ ಹೈಡ್ರೋಜನ್ ಅನ್ನ ಬರೆದ್ರ ಇದು ಪ್ರೊಪೆನೋನಿನ ರಚನಾ ಸೂತ್ರ ಆಕತಿ. ಹಂಗಾರ ಪ್ರೊಪೆನೋನಿನ ರಚನಾ ಸೂತ್ರ ಯಾವ ರೀತಿ ಅಂದ್ರ ಅದನ್ನ ಇನ್ನು ಬಿಟ್ವೀನ್ ಬರೀಬೇಕು. ಇಲ್ಲಿ ಒಂದು ಅಪ್ಲೈಡ್ ಪ್ರಶ್ನೆ ಕೇಳ್ತಾರ, ಕೀಟೋನ್ ಆಗಲಿಕ್ಕೆ ಕನಿಷ್ಠ ಎಷ್ಟು ಕಾರ್ಬನ್ ಬೇಕು ಅಂತ ಕೇಳ್ತಾರ. ಹಂಗಾರೆ ವಿಚಾರ ಮಾಡ್ರಿ, ಕೀಟೋನಿನ ಎರಡೂ ಬದಿಯಲ್ಲೂ ಕಾರ್ಬನ್ ಅನ್ನ ಬೇಕು. ಹಂಗಾರೆ ಕೀಟೋನ್ ನಡಕ ಹತ್ರ ಕ್ರಿಯಾ ಗುಂಪಿನಾಗ ಒಂದು ಕಾರ್ಬನ್ನು, ಅದರ ಎರಡೂ ಬದಿಯಲ್ಲಿ ಒಂದೊಂದು ಕಾರ್ಬನ್ ಅಂತಂದ್ರೆ ಕೀಟೋನ್ ರಚಿಸಲು ಕನಿಷ್ಠ 3 ಕಾರ್ಬನ್ ಬೇಕು. ಹೀಗಾಗಿ ನಾವು ಪ್ರೊಪೆನೋನ್ ಬದಲಿ ನಮಗ ಇಥೆನೋನ್ ಅನ್ನ ಬರಿ ಅಂತಂದ್ರು ಇಥೆನೋನ್ ಬರ್ಯಾಕ ಬರುದಿಲ್ಲ. ಯಾಕಂದ್ರ ಇದಕ್ಕೆ ಕನಿಷ್ಠ ಪಕ್ಷ 3 ಕಾರ್ಬನ್ ಇದ್ರೆ ಮಾತ್ರ ಅಲ್ಲಿ ನಮಗ ಕೀಟೋನ್ ಬರೀಲಿಕ್ಕೆ ಸಾಧ್ಯ ಆಕತಿ. ಅದಕ್ಕ ಇದು ಪ್ರೊಪೆನೋನಿನ ರಚನಾ ಸೂತ್ರ. ಹೀಗಾಗಿ ನೀವು ಮೂರು ರೀತಿಯಲ್ಲಿ ಸಂಗತಿಗಳನ್ನ ಕಲಿತ್ರೀಗ. ಅಂದ್ರ ಸಿ ಡಬಲ್ ಬಾಂಡ್ ಓ ಇದ್ದಾಗ ಯಾವ ರೀತಿ ಒಂದ್ ಸ್ವಲ್ಪ ನೋಡ್ಬಿಡ್ರಿ. ಸಿ ಡಬಲ್ ಬಾಂಡ್ ಓ ಇದ್ದು ಅಂತ್ಯದಲ್ಲಿ ಎಚ್ ಇದ್ರ aldehyde, C double bond O ಇದ್ದು ಅದರ ಸೈಡ್ OH ಇದ್ರ that is carboxylic acid. ಕೇವಲ ಸಿ ಡಬಲ್ ಬಾಂಡ್ ಓ ಇದು ಎರಡೂ ಬದಿಯಲ್ಲಿ ಕಾರ್ಬನ್ ಇದ್ದು ಅಂತಂದ್ರ ಅದು ಕೀಟೋನ್. ಹಂಗಾರ ಸಿ ಡಬಲ್ ಬಾಂಡ್ ಓ ಅಂದ್ರೆ ಏನು ಅಂತಂದ್ರ this is carbonyl group ಅಂತ ಹೇಳ್ತೀವಿ. ಈ ಕಾರ್ಬೋನಿಲ್ ಗ್ರೂಪ್ ನ ಮಧ್ಯದ ಕೊನೆಗೆ ಎಚ್, ಕೊನೆಗೆ OH, ಎರಡೂ ಬದಿಯಲ್ಲಿ ಸಿ ಇದ್ರ ಅವು ಕ್ರಮವಾಗಿ ಅವು ಆಲ್ಡಿಹೈಡ್, ಕಾರ್ಬಾಕ್ಸಿಲಿಕ್ ಆಸಿಡ್ ಮತ್ತು ಕೀಟೋನ್ಗಳಾಗಿ ನಾವು ಹೆಸರಿಸ್ತೇವೆ. ಇನ್ನು ಲಾಸ್ಟ್ ಆಗಿ ಕೊನೆಯದಾಗಿ ಬರುವಂತಹ ಕ್ರಿಯಾ ಗುಂಪು ಹ್ಯಾಲೋ ಅಲ್ಕೇನ್ಗಳು. ಸೊ ಹ್ಯಾಲೋ ಅಲ್ಕೇನ್ಗಳು ಇವು ಒಂದ್ ಸ್ವಲ್ಪ ಅವುಗಳಿಗಿಂತ ವಿಭಿನ್ನ ಆಗ್ಯಾವ ಹ್ಯಾಲೋ ಅಲ್ಕೇನ್ಗಳು. ಅಂದ್ರೆ ಹ್ಯಾಲೋ ಅಂದ್ರೆ ಏನು ಅಂದ್ರೆ ಹ್ಯಾಲೋಜನ್ಗಳು. ನಮ್ಮ ಆವರ್ತ ಕೋಷ್ಟಕದೊಳಗ 17ನೇ ಕಂಬ ಸಾಲಿನಾಗ ಇರುವಂತವಕ್ಕೆಲ್ಲ ನಾವು ಹ್ಯಾಲೋಜನ್ ಅಂತೀವಿ. ಯಾವ್ಯಾವ ಹ್ಯಾಲೋಜನ್ ಅಂತಂದ್ರ ಫ್ಲೋರಿನ್ ಆಗಿರಬಹುದು, ಕ್ಲೋರಿನು, ಬ್ರೋಮೀನು, ಅಯೋಡಿನು, ಇವೆಲ್ಲ ಹ್ಯಾಲೋಜನ್ಗಳು ಅಂತೀವಿ. ಹಂಗಾರೆ ಇವುಗಳು ಬಂದು ಅಂತಂದ್ರ ಆ ಒಂದು ಕ್ರಿಯಾ ಗುಂಪಿಗೆ ನಾವೇನಂತೀವಿ, ಹ್ಯಾಲೋ ಅಲ್ಕೇನ್ಗಳು ಅಂತ ಹೇಳಿ ಕರಿತೀವಿ. ಈ ಕ್ರಿಯಾ ಗುಂಪಿಗೆ ವ್ಯತ್ಯಾಸ ಏನಪ್ಪಾ ಬೇರೆ ಕ್ರಿಯಾ ಗುಂಪುಗಳಿಗೆ ಇದಕ್ಕ ಅಂತಂದ್ರ, ಇದು ಅಂತ್ಯ ಪ್ರತ್ಯಯ ಆಗುದಿಲ್ಲ, ಇದು ಪೂರ್ವ ಪ್ರತ್ಯಯ ಆಕತಿ. ಅರ್ಥ ಏನು ಅಂತಂದ್ರ, ಓದುವಾಗ ಮೊದಲು ಇವುಗಳನ್ನ ಓದಬೇಕು, ನಂತರ ಹೈಡ್ರೋಕಾರ್ಬನ್ ಗುಂಪನ್ನ ಓದಬೇಕು. ನಾವು ಬೇರೆ ಕ್ರಿಯಾ ಗುಂಪುಗಳಿಗೆ ಏನ್ ಮಾಡಿದ್ವಿ ಈಗ, ಆಲ್ ಆತು, ಓಲ್ ಆತು, ಓನು, ಒಯ್ಕು ನಾವು ಕೊನೆಗೆ ಓದಿದ್ವು. ಇದನ್ನ ಮಾತ್ರ ಪ್ರಥಮವಾಗಿ ಇದನ್ನೇ ಓದಬೇಕು. ಫಾರ್ ಎಕ್ಸಾಂಪಲ್, ನಮಗ ಕ್ಲೋರೋಪ್ರೊಪೇನಿನ ರಚನಾ ಸೂತ್ರ ಬರಿ ಅಂತ ಹೇಳಿದ್ರು ಅಂತಂದ್ರ, ಸೊ ಕ್ಲೋರೋಪ್ರೊಪೇನ್ ಅಂತಂದಾಗ ಇಲ್ಲೂ ಕೂಡ ಮೊದಲು ಕ್ರಿಯಾ ಗುಂಪನ್ನ ಬರ್ಕೋರಿ ಫಸ್ಟ್. ಸೊ ಕ್ಲೋರೋ ಅಂದ್ರೆ ಏನ್ರಿ, Cl. Propane ಅಂದಾರ, ಪ್ರೊಪೇನ್ ಅಂದಾಗ ಮೂರು ಕಾರ್ಬನ್ಗಳನ್ನ ಬರ್ಕೋಬೇಕು. ಮಕ್ಕಳು ಇಲ್ಲಿ ಗೊಂದಲ ಆಗಬೇಡ್ರಿ, ಇದನ್ನು ಕೂಡ ಕಾರ್ಬನ್ ಅಂತ ಕೌಂಟ್ ಮಾಡಬೇಡ್ರಿ, ಯಾಕಂದ್ರೆ ಇದು Cl chlorine, ಇದು ಇದ್ರಾಗಿರುವಂತ ಸಿ ಅನ್ನ ಕೌಂಟ್ ಮಾಡಬೇಡ್ರಿ. ಹಂಗಾರೆ ಇಲ್ಲಿ ಪ್ರಾಪ್ ಅಂದ್ರೆ 3, 1, 2, 3 ವೆಲೆನ್ಸಿಯನ್ನ ಸ್ಯಾಟಿಸ್ಫೈ ಮಾಡ್ರಿ. ಇದು ಕ್ಲೋರೋಪ್ರೊಪೇನ್ ಆಯ್ತು. ನೋಡ್ರಿ, ಪ್ರೊಪೇನ್ ಕ್ಲೋರೋ ಅಂತ ಓದ್ಲಿಲ್ಲ ನಾವಿಲ್ಲೇ, ಕ್ಲೋರೋಪ್ರೊಪೇನ್ ಅಂತ ಓದಿದ್ದು. ಅದೇ ರೀತಿಯಾಗಿ ಬ್ರೋಮೋ ಬಂತಂದ್ರ ಇಲ್ಲಿ ಬ್ರೋಮೋ ಪ್ರೊಪೇನ್ ಬರಿ ಅಂತಂದ್ರು. ಸೊ ಈ ರೀತಿಯಾಗಿ ನೀವೇನ್ ಮಾಡ್ತೀರಿ? ಬ್ರೋಮೋ ಪ್ರೊಪೇನ್ ಅನ್ನ ಬರೀತೀರಿ. ಸೊ ಇವು ಫ್ಲೋರೋ, ಕ್ಲೋರೋ, ಬ್ರೋಮೋ, ಅಯೋಡೋ ಈ ರೀತಿಯಾಗಿ ನೀವು ಅವುಗಳನ್ನ ಪ್ರಥಮವಾಗಿ ಓದಿ ನಂತರ ಹೈಡ್ರೋಕಾರ್ಬನ್ ಚೈನ್ ಎಷ್ಟು ನಂಬರ್ ಅದಾವ ಆ ನಂಬರ್ ಪ್ರಕಾರ ಅವುಗಳನ್ನ ಪ್ರೊಪೇನ್, ಬ್ಯೂಟೇನ್, ಪೆಂಟೇನ್ ಅಂತ ಓದಬೇಕು. ಸೊ ಅತ್ಯಂತ ಸುಲಭದವ, ಏನೂ ಗೊಂದಲ ಇಲ್ಲ. ಈ ಕ್ರಿಯಾ ಗುಂಪುಗಳನ್ನ ನೆನಪಿಡ್ರಿ. ಕ್ರಿಯಾ ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ದಾಗ ಐತಿ, ಅದ್ರೊಳಗೆ ಜಾಯಿನ್ ಆಗಿ ಹೆಚ್ಚಿನ ವಿಜ್ಞಾನ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.